ಎಸ್ ಸುಜೇಶ್ ಅಂಬು, ಕೇರಳ ಮೂಲದ ಆಟಗಾರ. ಪ್ರಸ್ತುತ ಮೊದಲ ಅವಧಿಯಲ್ಲಿ ಆಟವನ್ನು ಕಾಣ್ತಾ ಇದ್ದಾವೆ. ಪ್ರಬಲ ತಂಡಗಳ ಮಧ್ಯೆ ನಿರಂತರವಾದ ಸ್ಪರ್ಧೆಯ ಅವಧಿ ಆರಂಭದಲ್ಲಿದೆ. 15 ನಿಮಿಷಗಳ ಎರಡು ಅವಧಿಗೆ ಘೋಷಣೆಯಾಗಿರುವಂತಹ ಪಂದ್ಯ. ಈ ಪಂದ್ಯ ಸೆಮಿಫೈನಲ್ ಕನಸುಗಳನ್ನ ಜೀವಂತವಾಗಿರಿಸಿಕೊಳ್ಳುವಂತಹ ಒತ್ತಡ ಸ್ಥಿತಿ ನಿರ್ಮಿಸಿಕೊಳ್ಳಲಾಗಿದೆ ಪಂದ್ಯದಲ್ಲಿ. ಸತ್ಯಪ್ಪ ದಾಳಿಯಲ್ಲಿ ಬೆಂಗಳೂರು ಬುಲ್ಸ್ ತಂಡದ ಅತ್ಯಂತ ಪ್ರಬುದ್ಧ ಆಟಗಾರ. ಲೆಫ್ಟ್ ಕವರ್ ಭಾಗದಿಂದ ಆಕ್ರಮಣವನ್ನು ಮಾಡಬಲ್ಲ ಆಟಗಾರ. ಇಲ್ಲಿ ಲೆಫ್ಟ್ ರೈಡರ್ ಆಗಿ ಒಳಾಂಗಣದಲ್ಲಿ ರೈಟ್ ಕಾರ್ನರ್ ವಿಭಾಗದಲ್ಲಿ ದಾಳಿ ಮುಂದುವರಿತಾ ಇದೆ. ಊಟದ ವಿರಾಮದ ಬಳಿಕದ ಅವಧಿಯಲ್ಲಿ ಮತ್ತೆ ಕಬಡ್ಡಿಯ ಪ್ರಕ್ರಿಯೆಗಳು ಅಂಕಣದಲ್ಲಿ ಆರಂಭ ಆಗಿದೆ. ವಿಶ್ವರಾಜ ಮೊದಲ ಅವಧಿಯ ಆಟದ ವೇಳೆಯಲ್ಲಿ ಅತ್ಯಂತ ತನ್ಮಯತೆಯ ಕಬಡ್ಡಿಯಲ್ಲಿ ಗುರುತಿಸಿಕೊಳ್ಳಬಲ್ಲ ಆಟಗಾರ. ಪೂರ್ಣ ಪ್ರಮಾಣದ ಡಿಫೆನ್ಸ್ ಇದೆ. ರೈಟ್ ಕಾರ್ನರ್ನಲ್ಲಿ ಮಲ್ಲಿಕಾರ್ಜುನ. ಡಿಫೆಂಡರ್ಗಳ ಕೈ ಚಳಕವನ್ನು ಕಾಣುವಂತ ಬಾಗಲಕೋಟೆಯ ಅಭಿಮಾನ ಬಂಧುಗಳು. You beauty! ಎಂತ ಆಟ ಇದು! ಆರಂಭದಲ್ಲಿ ವಿಶ್ವರಾಜ. ಎಸ್, ಸೂಪರ್ ರೈಡ್ ಮೂಲಕ ಮರಳಿದ ಆಟಗಾರ ವಿಶ್ವದ ಬಳಿಕ ಇದೀಗ ಬೆಂಗಳೂರು ಬುಲ್ಸ್ ತಂಡದ ಪ್ರಬುದ್ಧ ಗಣೇಶ. ಪೂರ್ಣ ಪ್ರಮಾಣದ ಡಿಫೆನ್ಸ್ ನಲ್ಲಿದೆ JK kabaddi academy Kasaragod. ಅಂತಾರಾಷ್ಟ್ರೀಯ ಕಬಡ್ಡಿ ಆಟಗಾರ ಜಗದೀಶ್ ಕುಂಬಳೆಯವರ ಶಿಷ್ಯಂದಿರು ಪ್ರಸ್ತುತ ಅಂಕಣದಲ್ಲಿ. ರೈಟ್ ಕಾರ್ನರ್ ನಿಂದ ಬಂತು ಆಕ್ರಮಣ. 4-0, 4-0ದಲ್ಲಿ ಕಳೆದಿದೆ. Super tackle on. ತ್ರಿವಳಿ ಡಿಫೆಂಡರ್ಗಳ ಮಧ್ಯೆ ವಿಶ್ವ ದಾಳಿಯ ಮೂಲಕ ಒಳಾಂಗಣದಲ್ಲಿ. ದಾಳಿ ಪ್ರತಿದಾಳಿಗಳ ಸಮಯೋಚಿತವಾದ ಹೆಜ್ಜೆಯ ಅನುಭವದ ಆಟದಲ್ಲಿ ಸೋಮು, ಸ್ಥಳೀಯ ಆಟಗಾರ, ತೆಗ್ಗಿಯ ರಣಭಯಂಕರ ಡಿಫೆಂಡರ್ ಸೋಮು ರೈಟ್ ಕಾರ್ನರ್ನಲ್ಲಿ. ಶ್ರೀನಿ, ಬಳ್ಳಾರಿಯ ಶ್ರೀನಿ ದಾಳಿಯಲ್ಲಿ ಮಂಗಳೂರು ಯೂನಿವರ್ಸಿಟಿಯನ್ನು ಪ್ರತಿನಿಧಿಸಿದ ಆಟಗಾರ. ಪ್ರಸ್ತುತ ದಾಳಿಯ ಮುನ್ಸೂಚನೆಯಲ್ಲಿ ಗುರುತಿಸಿಕೊಳ್ಳುವಂತೆ JK academy Kasaragod. Kerala Karnataka ತಂಡಗಳ ಮಧ್ಯೆ ಕರ್ನಾಟಕದ ಭಾಗ. ರೈಟ್ ಕಾರ್ನರ್ ಬಂದ ಆಕ್ರಮಣ. JK Kasaragod ಮೊದಲ ಅವಧಿ ಆಟದಲ್ಲಿ ಬೋನಸ್ ನೀಡಲಾಗಿದೆ. And super tackle is on. ಅವಳಿ ಡಿಫೆಂಡರ್ಗಳ ಮಧ್ಯೆ 5-1, 5-1ರಲ್ಲಿ ಕದನವಿದೆ. ಎದುರಾಳಿಯ ಚಿತ್ರಣವನ್ನ ಪರಿಪೂರ್ಣವಾಗಿ ಗಮನಿಸಿಕೊಳ್ಳುವ ಮೂಲಕ ಆಟದಲ್ಲಿ ರಂಗೇರಿಸಬಲ್ಲ ವಿಶ್ವ. ವಿಶ್ವ, ವಿಶ್ವ. ಆಟ ಆರಂಭದ ಕ್ಷಣಗಳಲ್ಲಿ ಆರು ಸ್ವಂತಿ ಆಟಗಾರ ಕಣದಲ್ಲಿ ದಾಳಿಯಲ್ಲಿರುವಂತಹ ಪ್ರಥಮ ಅವಧಿಯಲ್ಲಿ ಸೆಮಿಫೈನಲ್ ರೋಚಕ ಹಣಾಹಣಿಗಳನ್ನು ನಾವುಗಳು ಕಾಣಬಹುದಾಗಿದೆ. ಮುಂದಿನ ಡಿಸೆಂಬರ್ ತಿಂಗಳ 20 ಮತ್ತು 21ನೇ ತಾರೀಕಿನಂದು ಕೇರಳದ JK academy ಆಶ್ರಯದಲ್ಲಿ ಈ ಕ್ರೀಡೆ ಮಾದರಿಯ ಕಬಡ್ಡಿ. ಕವರ್ನಿಂದ ಮುರ್ಜಾನ್ ಆಕ್ರಮಣ. ನಿರಂತರ ದಾಳಿಯ ಅನುಭವಗಳನ್ನು ಆರೈಸಿಕೊಳ್ಳಬಲ್ಲ ಆಟ. 9-1ರಲ್ಲಿ 8 ಅಂಕಗಳ ಅಂತರದಲ್ಲಿ ಮುನ್ನಡೆಯಲಿದೆ. ವಿಶ್ವ ಸಮಯೋಚಿತವಾಗಿ ಆಡುವ ಮೂಲಕವಾಗಿ ತಂಡಕ್ಕೆ ಪರಿಪೂರ್ಣ ಅಂಕಗಳನ್ನು. ವಿಶ್ವನಾರ್ಭಟ ವಿಶ್ವ ನಿರಂತರವಾಗಿ ಪಂದ್ಯದಲ್ಲಿ ಒನ್ ಮ್ಯಾನ್ ಆರ್ಮಿಯಾಗಿ ಕಾದಾಟವನ್ನು ಮುಂದುವರಿಸಿಕೊಳ್ಳುತ್ತಾ 10-1ರಲ್ಲಿ ಪ್ರಸ್ತುತ ಸ್ಪರ್ಧೆಯ ಕಣದಲ್ಲಿ. ಪರಿಸ್ಥಿತಿಯನ್ನ ನಿಭಾಯಿಸಿಕೊಳ್ಳಬಲ್ಲ ಯೋಜಿತವಾಗಿ ಮುಂದುವರಿಯುತ್ತಾ ಆಟದ ಅವಕಾಶ 10-1ರಲ್ಲಿ ಸ್ಪರ್ಧೆಯಲ್ಲಿದೆ. ಮತ್ತೆ ಅಂಕಣದಲ್ಲಿ 10-1ರಲ್ಲಿ 9 ಅಂಕಗಳ ಅಂತರವನ್ನು ಉಳಿಸಿಕೊಂಡಿರುವಂತಹ ಹೆಜ್ಜೆಯಲ್ಲಿ ಜೂನಿಯರ್ ಆಟಗಾರರಿಗೆ ಜವಾಬ್ದಾರಿಗಳನ್ನು ನೀಡುವ ಮೂಲಕವಾಗಿ JK academy second man ಮೊದಲ ಟಚ್ ಮಾಡುವ ಮೂಲಕ ಅಂಕಗಳಿಗೆ 11-1ರಲ್ಲಿ ಕದನ ತೆಗೆ ಕಬಡ್ಡಿ ವೈಭವದಲ್ಲಿ. 11-1ರಲ್ಲಿ 10 ಅಂಕಗಳ ಅಂತರವನ್ನು ಉಳಿಸಿಕೊಂಡಿರುವಂತಹ ಸೆಮಿಫೈನಲ್ ಕನಸುಗಳನ್ನು ಉಳಿಸಿಕೊಂಡಿರುವಂತಹ ಪಂದ್ಯ. ಯಾವ ತಂಡ ಅಂತಿಮ 4ರ ಸುತ್ತಿಗೆ ಪ್ರವೇಶವನ್ನು ಪಡೆದುಕೊಳ್ಳಲಿದೆ? ಗಣೇಶ ದಾಳಿ ಪ್ರತಿದಾಳಿಗಳ ಹೋರಾಟದ ನಿರೀಕ್ಷಿತ ಅವಕಾಶಗಳನ್ನು ಉಳಿಸಿಕೊಂಡಿರುವಂತಹ ಆಟದಲ್ಲಿ ಪ್ರತಿದಾಳಿಯ ಸಮಯವನ್ನ ನಿರಂತರವಾಗಿ ಅಂಕಣದ ಉಳಿಸಿಕೊಳ್ಳಬಲ್ಲ ಹೆಜ್ಜೆಗಳ ಮೂಲಕ ಸಮಯೋಚಿತವಾದ ಆಟ. ಬಾಗಲಕೋಟೆಯ ಕೊನದ ಅಂಕಣದಲ್ಲಿ ಸೋಮು ಸತ್ಯಪ್ಪ. ಮರಳುವ ಹಾದಿಯಲ್ಲಿ ಮಲ್ಲಿಕಾರ್ಜುನ ಮಲ್ಲು. ಬಾಗಲಕೋಟೆಯ ಮಲ್ಲು ಆರ್ಭಟದಲ್ಲಿ 11-2 ಕದನ. Correct. And it's do or die ನಲ್ಲಿ ಗಣೇಶ. ಸೊ ಬಾಡು ಇಲ್ಲದ ಮನೆ ಸೆಲ್ಲು ಮೇರೆರುವ ಮೂಲಕ ಸೊ ಪಂದ್ಯದ ಅತಿ ರೋಚಕ ಕ್ಷಣಗಳನ್ನ ಅಂಕಣದಲ್ಲಿ ಕಾಣ್ತಾ ಇದ್ದಾವೆ. ಎರಡು ವಿಭಾಗಗಳಲ್ಲಿ ಕೂಡ ಅತಿರಥ ಮಹಾರಥ ಕಬಡ್ಡಿಯ ನಕ್ಷತ್ರಗಳನ್ನ ಕಾಣ್ತಾ ಇದ್ದಾವೆ ಒಳಾಂಗಣದಲ್ಲಿ. ಬೆಂಗಿ ಕಬಡ್ಡಿ ವೈಭವದ ಆನಂದದ.
ತಿಮ್ಮನಗೌಡ ಪಾಟೀಲ್ರು ವೇದಿಕೆ ಮೇಲೆ ಆಗಮಿಸಬೇಕು. ತಿಮ್ಮನಗೌಡ ಪಾಟೀಲ್, ಏ ತಮ್ಮ, ಅಲ್ಲಿ ಜಾಗ ಬಿಡುವ, ಅಲ್ಲಿ ಸ್ಟೆಪ್ ಅದಾವ ಅಲ್ಲಿ, ನೀವು ಈ ಕಡೆ ಬೇಡಪ್ಪ. ಅಲ್ಲಿ ಬರಾಕ ಹೋಗಕ್ಕ ಬಹಳ ತೊಂದರೆ ಆಗತ್ತೆ ನೋಡು.
ಪ್ರಬಲ ಎರಡು ತಂಡಗಳ ಪರಿಶ್ರಮವನ್ನು ಪರಿಗಣಿಸಿಕೊಳ್ಳುವಂತ ನಿರೀಕ್ಷೆಗಳ ಆಟದ ಮೂಲಕವಾಗಿ ಅಂಕಣದ ಒಳಭಾಗದಲ್ಲಿ ಹೋರಾಟವನ್ನು ಅಂಕಣದಲ್ಲಿ ಕಾಣ್ತಾ ಇದ್ದಾವೆ. ಶ್ರೀನಿವಾಸ ಸತತ ದಾಳಿಗಳಲ್ಲಿ ಅಂಕ ಕಸಿಯುವ ಪ್ರಯತ್ನವನ್ನು ಮುಂದುವರಿಸಿಕೊಳ್ಳುವ ಮೂಲಕವಾಗಿ ಸೊ ಈ ಪಂದ್ಯದಲ್ಲಿ ಜವಾಬ್ದಾರಿಯ ನಿಲುವುಗಳನ್ನು ಪ್ರಕಟಿಸಿಕೊಳ್ಳುವಂತಹ ಹಂತದಲ್ಲಿ ಸ್ಪರ್ಧೆ ಕಾಣಬಹುದಾಗಿದೆ.
ಸರ್, ಪ್ರದೀಪ್ ಮಣ್ಣಿಕಟ್ಟಿ ವೇದಿಕೆಯ ಕಡೆ ಆಗಮಿಸಬೇಕು. ಪ್ರದೀಪ್ ಮಣ್ಣಿಕಟ್ಟಿ ವೇದಿಕೆಯ ಕಡೆ ಆಗಮಿಸಬೇಕೆಂದು ಕೇಳಿಕೊಳ್ಳುತ್ತೇವೆ.
ಎಸ್ ಮುರ್ಸಾನ ದಾಳಿಯಲ್ಲಿ ಒಳಭಾಗದ ಆಟವನ್ನ ಪರಿಪೂರ್ಣವಾಗಿ ಗಮನಿಸಿಕೊಳ್ಳದ ದಾಳಿ ಮಾಡಬೇಕಾಗಿದೆ. ಸ್ಪಷ್ಟತೆಯ ಚಿತ್ರಣವನ್ನು ಬಯಸಿಕೊಳ್ಳುವ ಮೂಲಕ. And it is do or die. Third raid. Sujesh Ambu ಪ್ರಮುಖ ದಾಳಿಗಾರರ ಕೊರತೆ. ಆದರ್ಶ ಈ ದಿನ ಹೊರಭಾಗದಲ್ಲಿದ್ದಂತೆ.
Third raid.
And it is Do or die ನಲ್ಲಿ ಅಂಕ ಗಳಿಸಿಕೊಳ್ಳುವ ವಿಶ್ವಾಸದ ಹೆಜ್ಜೆಗಳಲ್ಲಿ ಸುಜೇಶ್ ಅಂಬು.
Side raid.
ಸ್ಪಷ್ಟತೆಯ ಪಾದಚಲನೆ ಇದೆ. ಬಾಗಲಕೋಟೆ ಶೇಖೆಯ ಆರ್ಭಟ.
SS Point.
And again, do or die. Third raid. 13-3 in favor of JK Academy Kasaragod. Leading by 10 points. 10 ಅಂಕ ಸುಜೇಶ್ ಅಂಬು. ಸುಜೇಶ್. Lovely tackle by corner. 13-3, 14-3. ಪಂದ್ಯ ಬಳಸಿಕೊಳ್ಳಬಲ್ಲ ಹೆಜ್ಜೆಯ ಅನುಭವದ ಆಟದಲ್ಲಿ ಸಮಯವನ್ನು ಅತ್ಯಂತ ಶ್ರೇಷ್ಠತೆಯಲ್ಲಿ ಬಳಸಿಕೊಳ್ಳಬಲ್ಲ ಕದನಗಳು. ತೆಗ್ಗೆಯ ಕಬಡ್ಡಿಯ ಆನಂದವನ್ನ ಆಸ್ವಾದವನ್ನ ಹೆಚ್ಚಿಸಿಕೊಳ್ಳುತ್ತಿರುವಂತಹ ಪಂದ್ಯಗಳು. ಮುಂದಿನ ಎಲ್ಲ ಸ್ಪರ್ಧೆಗಳು ಕೂಡ.
ಶಿವು ನಾವಿ ವೇದಿಕೆಯ ಮೇಲೆ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೇವೆ. ಶಿವು ನಾವಿ.
ಮುಂದಿನ ಎಲ್ಲ ಸ್ಪರ್ಧೆಗಳು ಕೂಡ ಪ್ರೇಕ್ಷಕರಿಗೆ ಪೈಸಾ ವಸೂಲಿ ಪಂದ್ಯಗಳ. Not is over. So again Ganesh in action. Ganesha ದಾಳಿಯಲ್ಲಿರುವ ಆಟಗಾರ. ಆಟದಲ್ಲಿ 14-3, 11 ಅಂಕಗಳ ಹಿನ್ನಡೆಯಲ್ಲಿದೆ ಬಾಗಲಕೋಟೆ. ಸ್ಪಷ್ಟವಾದ ಚಿತ್ರಣವನ್ನು ಬೋನಸ್ನೊಂದಿಗೆ ಮರಳಿಸಿಕೊಂಡ ಆಟಗಾರ 14-4ರಲ್ಲಿ. 14-4 ಅನ್ನುವ ಅಂಕಗಳಿಕೆ ಆಧಾರದಲ್ಲಿ ಸ್ಪರ್ಧೆಯನ್ನು ಕಾಣ್ತಾ ಇದ್ದೇವೆ. ನಿರಂತರವಾದ ಹೆಜ್ಜೆ ಪಂದ್ಯಾವಳಿಯಲ್ಲಿ ನಾವುಗಳು ಕಾಣಬಹುದು. ಎರಡು ತಂಡಗಳು ಕೂಡ ಪ್ರಸ್ತುತ ಈ ಪಂದ್ಯದಲ್ಲಿ ಅತಿ ರೋಚಕತೆಯ ಕದನವನ್ನ ಕುತೂಹಲತೆಗಳಲ್ಲಿ ಉಳಿಸಿಕೊಂಡಿದೆ. ಪರಿಪೂರ್ಣ ಮುನ್ನಡೆಯ ಅವಕಾಶವನ್ನು ಉಳಿಸಿಕೊಂಡಿರುವಂತಹ JK academy Kasaragod ತಂಡದ ವಿರುದ್ಧವಾಗಿ ನಿರಂತರ ಸ್ಪರ್ಧೆಯ ಕಾತರತೆಯ ಹೋರಾಟದಲ್ಲಿ ಪೋಲ್ಚಂದ್ ಆಕ್ರಮಣ ಛತ್ತೀಸ್ಗಢದ ಆಟಗಾರ.
ಮುಟ್ಲೇ ಇಲ್ಲ, ಮುಟ್ಲೇ ಇಲ್ಲ.
And to our right, third right.
ನೋಡ್ರಿ ಅವ್ನು.
Super tackles on Satyappa Mallikarjuna.
ಬಡದ.
ಯಶಸ್ವಿ ಆಟದ ಅವಕಾಶಗಳಲ್ಲಿರುವಂತೆ ಅಂತರವನ್ನು ಹಿಗ್ಗಿಸಿಕೊಳ್ಳುವ ಪ್ರಯತ್ನಗಳು ತೆಕ್ಕಿ ಕಬಡ್ಡಿ ವೈಭವದಲ್ಲಿ ಬಾಗಲಕೋಟೆ JK kabaddi academy Kasaragod ತಂಡಗಳ ಮಧ್ಯೆ. Again 15-4, 16-4, 16-4, 12 ಅಂಕಗಳ ಅಂತರದಲ್ಲಿ ಮುನ್ನಡೆಯನ್ನು ಉಳಿಸಿಕೊಂಡಿರುವಂತಹ ಕಾಸರಗೋಡು. ಸತ್ಯಪ್ಪ ಭಟ್ಟಿ ದಾಳಿಯಲ್ಲಿರುವ ಆಟಗಾರ ಪೂರ್ಣ ಪ್ರಮಾಣದ ಡಿಫೆನ್ಸ್ ಅನ್ನು ಉಳಿಸಿಕೊಳ್ಳುವ ಮೂಲಕವಾಗಿ ಕದನ. ಸಮಯೋಚಿತವಾದ ಹೆಜ್ಜೆಯ ಅನುಭವದ ಆಟದಲ್ಲಿ. Super tackles on. ಅವಳಿ ಡಿಫೆಂಡರ್ಗಳಿದ್ದಾರೆ ಕಣದಲ್ಲಿ. ಸತ್ಯಪ್ಪ ಮೇಲೆರೆಯುವ ಪ್ರಯತ್ನವು ಅವಶ್ಯಕಗಳ ಸಂದರ್ಭಗಳ ಆಟದಲ್ಲಿ ರಣರೋಚಕ ಮುನ್ನಡೆಯ ಅಂತರವನ್ನು ಹಿಗ್ಗಿಸಿಕೊಳ್ತಾರೆ 17-4ರಲ್ಲಿ. 17-4. ಈ ಪಂದ್ಯದಲ್ಲಿ ಮೆಲ್ಲ ಮೆಲ್ಲನೆ ಹಿಡಿತದ ಪ್ರಬಲ ಅವಕಾಶಗಳನ್ನು ಉಳಿಸಿಕೊಳ್ಳುವ ಮೂಲಕವಾಗಿ ಕದನ. ರಣಾಂಗಣದಲ್ಲಿ ರೋಚಕ
ದಾರಿ ಬರ್ರಿಪ್ಪ ಇಲ್ಲಿ. ಅಲ್ಲಿ ಗೆಸ್ಟ್ಗಳು ಬರ್ತಿರ್ತಾರ, ಒಂದ್ ಸ್ವಲ್ಪ ನಿಮ್ಮ ಈ ಕಡೆ ಬರ್ರಿ. ಅಲ್ಲಿ ಬರ್ತಕ್ಕಂಥ ಮಹೋದಯರಿಗೆ ಇರ್ತಕ್ಕಂಥ ದಾರಿ ಅದು ಒಂದೇ. ಅದಕ್ಕಾಗಿ ಈ ಕಡೆ ಬರ್ರಿ, ಈ ಕಡೆ.
ಸುಜೇಶ ಇಲ್ಲಿ ಶ್ರೀಹಾಸನಿಗೆ ದಾಳಿಯನ್ನು ವಾಗ್ದಾನಗಳನ್ನು ಕೊಡಲಾಗಿದೆ. 25ರಲ್ಲಿ ಶ್ರೀಹಾಸ್ ಕೊಲ್ಲಂ ಒಳಾಂಗಣದಲ್ಲಿ ದಾಳಿಯನ್ನ ಮುಂದುವರಿಸಿಕೊಳ್ಳುವ ಮೂಲಕ 15 ಅಂಕಗಳ ಅಂತರದಲ್ಲಿ ಮುನ್ನಡೆಯಲ್ಲಿದೆ JK academy Kasaragod. Karnataka ಕೇರಳ ರಾಜ್ಯ ತಂಡಗಳ ಮಧ್ಯೆ ಅತ್ಯಂತ ರೋಚಕ ಕಬಡ್ಡಿಯ ಅನುಭವಗಳನ್ನ ಇಲ್ಲಿ ಕಾಣಬಹುದಾಗಿದೆ. ಪ್ರಮುಖ ಅಂತಿಮ ಸುತ್ತಿನ ನಾಲ್ಕು ತಂಡಗಳು ಯಾವುದು ಅನ್ನುವ ನಿರ್ಧಾರ ಪ್ರಕಟಗೊಳ್ಳುವ ತಂಡಗಳಲ್ಲಿ ಆ ಶ್ರೀಹಾಸ್ ಸೋಲೋ ಡಿಫೆನ್ಸ್ಗೆ ಪ್ರಯತ್ನವಾಗಿತ್ತು.
ಈ ಕಡೆ ಬರ್ತವ.
ಮುನ್ನಡೆಯ ಅಂತರವನ್ನು ಕುಗ್ಗಿಸಿಕೊಳ್ತಾ ಇದೆ 26ರಲ್ಲಿ.
ನಮಗೂ ಮೇಲೆ ಇಲ್ಲ, ಏನ್ ಮಾಡೋ? ಸುಮ್ ಇನ್ನೊಂದ್ ಸ್ವಲ್ಪ. ಇಲ್ಲ ಇಲ್ಲ ಇಲ್ಲ.
ರಣಾಂಗಣದ ರಣನೀತಿಗಳನ್ನು ಪ್ರದರ್ಶಿಸಿಕೊಳ್ಳಬಲ್ಲ ಎರಡು ವಿಭಾಗಗಳಲ್ಲಿ ಅತಿ ರೋಚಕತೆಯ ಅನುಭವದ ಆಟದ ವೇಳೆ ಎಂತ ಹಿಡಿತ! ಸತ್ಯಪ್ಪ ಬಬಲು ಬುಮ್ ಬುಮ್ ಟಾಟು. ಹಿಡಿತಗಳ ಆಸರೆಯಲ್ಲಿ ಮತ್ತೆ ಕಬಡ್ಡಿ ಆನಂದ. ವಿಶ್ವನ ಬಂಧನ 27, 27 ಅಂತರದಲ್ಲಿ 13 ಮುನ್ನಡೆಯಲ್ಲಿ JK. ಹಿಡಿತ ಕಾಸರಗೋಡು ಪರವಾಗಿದೆ. ಮರಳಿ ಬರುವ ಸೂಚನೆಗಳಲ್ಲಿದೆ ಕರ್ನಾಟಕದ ಬಾಗಲಕೋಟೆ. ಬಾಗಲಕೋಟೆ ಪಂದ್ಯ ಬರಸಿಡಿಲಿನಂತೆ ಮತ್ತೆ 28-12 ಅಂಕಗಳ ಅಂತರ.
ಹಗರ್ ತಿಳ್ಕೊಬಾರ್ದವ್ರ.
ಎದೆ ಬಡಿತ ಹೆಚ್ಚಿಸಬಲ್ಲ ಪಂದ್ಯ ಮೊದಲ ಅವಧಿಯಲ್ಲಿ.
ಫುಟ್ ವರ್ಕ್ ಐತಿ ಒಂದ.
ರಣಾಂಗಣದಲ್ಲಿ ಉತ್ಸಾಹಗಳ ಚೈತನ್ಯಗಳ ಸಂಭ್ರಮದ ಅವಕಾಶಗಳ ಮೂಲಕವಾಗಿ ಕದನ ರೋಚಕತೆಗಳಲ್ಲಿರುತ್ತೆ. ನಿರಂತರ ಪಂದ್ಯ 28, 28.
ಜಂಪ್ ಹೊಡಿಬೇಕು.
ಶ್ರೀನಿವಾಸ, ಬಳ್ಳಾರಿಯ ಶ್ರೇಣಿ, ನಾಲ್ವರು ಡಿಫೆಂಡರ್ಗಳ ಮಧ್ಯೆ ಮುರ್ಜಾನ್ ವೈಭವ್ ಶೆಟ್ಟಿ ಕಾರ್ನರ್ನಲ್ಲಿರುವ ಆಟಗಾರರು. ಆಟದಲ್ಲಿ ಅನುಭವ, ಅವಕಾಶದಲ್ಲಿಯೂ ಕೂಡ ಎರಡು ಅಂತರಗಳು ಪರಿಣಾಮಕಾರಿ ಹೆಜ್ಜೆಗಳ ಮೂಲಕವಾಗಿ. And of course, first half is over, 28. JK Academy.
Bilagi Kanakasiri ಬ್ಯಾಂಕಿನ ಅಧ್ಯಕ್ಷ ಸರ್, ಎಲ್ಲನ ಎಲ್ಲನ ಎಲ್ಲನ
ದ್ವಿತೀಯಾರ್ಧ ಆರಂಭ.
ಎಲ್ಲನ ಪ್ಲೀಸ್, ಒಂದ್ ನಿಮಿಷ.
ಗೌರವ ಸಮರ್ಪಣೆಗಳ ಬಳಿಕ ಮಧ್ಯಂತರ ವಿರಾಮದ ಬಳಿಕದ ಅವಧಿಯಲ್ಲಿ ಕದನ ಆರಂಭ ಆಗಿದೆ. 28 ಅನ್ನುವ ಅಂಕಗಳಿಕೆ ಆಧಾರದಲ್ಲಿ ಸ್ಪರ್ಧೆ. 12 ಅಂಕಗಳ ಅಂತರವನ್ನ ಉಳಿಸಿಕೊಂಡಿರುವಂತಹ JK academy Kasaragod, Murzan Sujesha, Vaibhav Shetty.
ಅಡ್ವಾನ್ಸ್ ಟ್ಯಾಕಲ್ ಮಾಡುವ ಪ್ರಯತ್ನ. ಮತ್ತೆ ಅಂತರದಲ್ಲಿ 29, 29. ಅಂತರ 11 ಇಳಿತಾ ಇದೆ. ಸೆಲ್ಲು ಕಾಸರಗೋಡು ತಂಡದ ಜೂನಿಯರ್ ಆಟಗಾರ. ಪಂದ್ಯದ ಅವಧಿಯಲ್ಲಿ ಆಸೋಮ. 22-10ರಲ್ಲಿ ಕದನ. 22-10, 12 अंकों की अंतर पर JK आगे हैं. ಗಣೇಶ ಆಕ್ರಮಣದಲ್ಲಿರುವ ಆಟಗಾರ, ಉತ್ತರ ಕರ್ನಾಟಕದ ಅತ್ಯಂತ ಹೆಮ್ಮೆಯ ಕುವರ ಬೆಳಗಾವಿಯ ಗಣೇಶ. ನಾಲ್ವರು ಡಿಫೆಂಡರ್ಗಳ ಮಧ್ಯೆ ಶಿಹಾಸ್ ಕೊಲ್ಲ ಮೇಲೆರಗುವ ಪ್ರಯತ್ನ. ರೈಟ್ ರೈಡರ್ ಪರಿಣಾಮಕಾರಿ ಹೆಜ್ಜೆಗಳ ಪ್ರಯತ್ನವನ್ನು ಮುಂದುವರಿಸಿಕೊಳ್ಳುವ ತವಕಗಳ ಮೂಲಕವಾಗಿ ಕದನ ಕುತೂಹಲತೆಗಳಲ್ಲಿ ಪಂದ್ಯ ಮುಂದುವರಿಸಿಕೊಳ್ಳುವ ಎರಡು ತಂಡಗಳು ಪ್ರಮುಖ ಹಂತಗಳಲ್ಲಿ ಸ್ಪರ್ಧೆಯನ್ನು ಕಾಣಬಹುದಾಗಿದೆ. 12 ಅಂಕಗಳ ಅಂತರವನ್ನು ಉಳಿಸಿಕೊಂಡಿರುವಂತಹ ಈ ಪಂದ್ಯ JKಯ ಪರವಾಗಿ ಮುನ್ನಡೆಯಲ್ಲಿ ದ್ವಿತೀಯ ಅವಧಿಯ ಆಟದಲ್ಲಿ ನಾವುಗಳಿದ್ದೇವೆ. ದಿಗ್ಗಿಯ ಕಬಡ್ಡಿ ವೈಭವ 2025ರಲ್ಲಿ ಅತಿ ಪ್ರಬುದ್ಧ ಆಟಗಾರಗಳು ಶ್ರೀನಿವಾಸ, ಬಳ್ಳಾರಿಯ ಶ್ರೀನಿವಾಸ್, ಆಳ್ವಾಸ್ನ ವಿದ್ಯಾರ್ಥಿ, ಮಂಗಳೂರು ಯೂನಿವರ್ಸಿಟಿ ಆಟಗಾರ. ಪ್ರತಿದಾಳಿಯಲ್ಲಿ ಸಮಯವನ್ನ ಪೂರ್ಣವಾಗಿ ಬಳಸಿಕೊಳ್ಳಬಲ್ಲ ಹೆಜ್ಜೆಗಳ ಜೊತೆಗೆ ಪ್ರತಿ ಅಂಕಗಳನ್ನು ಕೂಡ ಗಳಿಸಿಕೊಳ್ಳಬಲ್ಲ ಅತ್ಯಂತ ಜಾಣ್ಮೆಯ ಆಟಗಾರ. ಅದ್ಭುತವಾದ ಪಾದಚಲನೆ, ದೇಹ ಪ್ರತಿಯೊಂದನ್ನು ಕೂಡ ಸಮರ್ಥವಾಗಿ ಬಳಸಿಕೊಳ್ಳಬಲ್ಲ ಆಟಗಾರ ಸುಜೇಶ್ ಅಂಬು. ಶ್ರೀಹಾಸ್ ಕೊಲ್ಲಂ ಡಿಫೆಂಡರ್ಗಳ ಕಾರ್ಯವನ್ನು ಪರಿಪೂರ್ಣವಾಗಿ ಬಳಸಿಕೊಳ್ತಾ ಇದ್ದಾರೆ. ಅಗೇನ್ ಶಿಹಾಸ್. 22-10ರಲ್ಲಿಯೇ 12 ಅಂಕಗಳ ಅಂತರವನ್ನು ಉಳಿಸಿಕೊಂಡಿರುವಂತಹ ಈ ಪಂದ್ಯ ಪ್ರೇಕ್ಷಕರನ್ನ ಅಲ್ಪ ಮಟ್ಟಿಗೆ ನಿರಾಸೆಯನ್ನ ಮಾಡಿದೆ. ಕಾರಣ ಬಾಗಲಕೋಟೆ ಅಲ್ಪ ಹಿನ್ನಡೆಯಲ್ಲಿದೆ. ಮರಳಿ ಬರುವ ಆಟವನ್ನು ಆಡಬೇಕಾಗಿದೆ ಉಳಿದ ಸಮಯದಲ್ಲಿ. ಶಿಹಾಸ್ ಮರಳುತ್ತಿರುವಂತೆ ಕಣದಲ್ಲಿ ಆಟದ ಅವಕಾಶಗಳು. ಅಂಕಣದ 23-10.
ಕ್ರಾಸ್ ಮಾಡಿದ.
Yes, it is do or die, third raid. Ganesha ಜೋರಪ್ಪ. ಅಲ್ಲಿ ಐಡಿಯಾ ಆದ್ರೆ ಇಲ್ಲಿ ಪ್ರತಿ ಐಡಿಯಾ ಗಣೇಶ. 23-11. Do or die. Yes, again do or die.
ಮಾಡು ಇಲ್ಲವೇ ಮಡಿ. ಪಂದ್ಯದ ಪ್ರತಿ ಅವಧಿ ಆಟವನ್ನು ಗಮನಿಸಿಕೊಳ್ಳುತ್ತಿರುವಂತಹ ಪ್ರೇಕ್ಷಕ ವರ್ಗ 23-11ರಲ್ಲಿ ಕದಡಿದೆ. ಪ್ರಯತ್ನ, ಡ್ಯಾಶ್ ಮಾಡುವ ಪ್ರಯತ್ನದಲ್ಲಿ ಸತ್ಯಪ್ಪನ ತಪ್ಪು ನಿರ್ಧಾರಗಳು. 24-11, JK leading by 13 points. 13 ಅಂಕಗಳ ಅಂತರದಲ್ಲಿ ಮುನ್ನಡೆಯಲಿದೆ. ಸವಾಲುಗಳಿಗೆ ಪ್ರತ್ಯುತ್ತರವನ್ನು ನೀಡುವ ಸಮಯ. ಶ್ರೀನಿವಾಸ ವೇಗ, ಜಾಣ್ಮೆ, ತಂತ್ರಗಳ ಜೊತೆಗೆ.
ಟೈಮ್ ವೇಸ್ಟ್ ಮಾಡ.
ರಾಜು ಬಿ ಶರ್ಮನಿ ಅವರ ಬದಲಿಗೆ ಶಿವ ಕಾಗದಾಳ್ ಅವರು ವೇದಿಕೆ ಮೇಲೆ ಬರಬೇಕು.
24-12 ಅನ್ನುವ ಅಂಕಗಳಿಗೆ ಆಧಾರದಲ್ಲಿ ಕದನವನ್ನು ಕಾಣ್ತಾ ಇದ್ದಾವೆ. ರಣಭಯಂಕರ ಆಟಗಳು. ಎರಡು ಕದನಗಳಲ್ಲಿ ಶ್ರೇಷ್ಠ ಪ್ರದರ್ಶನ ಕೊಳ್ಳುವ
ಹಾಗೆಯೇ ನಮ್ಮೂರಿನ ಹಿರಿಯರು, ನಮಗೆಲ್ಲ ಸಹಾಯ ಹಸ್ತ ಮಾಡ್ತಕ್ಕಂಥ ಹಿರಿಯರು, ಮಾರ್ಗದರ್ಶಕರು ವೀರಪ್ಪನ ವಜ್ರಮಟ್ಟಿ ಅವರು ಕೂಡ ವೇದಿಕೆ ಮೇಲೆ ಬರ್ಬೇಕಂತ ಕೇಳಿಕೊಳ್ಳುತ್ತೇನೆ.
And again, Super Eagles on Cool Chand and Sujay Shambhu to the corner. Ganesh in action.
Well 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 well.
And running behind it's good right. The 24-13.
ಒಗಿಬೇಕು ನೋಡಿ ಈಗ. ಹೋಗದ್ರೆ ಬಂದ ಬಿಡತ್ ಮತ್ತೆ ಟೀಮ್ ಮ್ಯಾಚ್ ವಾಪಸ್.
24-13, 11 ಅಂಕಗಳ ಅಂತರದಲ್ಲಿ ಪಂದ್ಯವಿದೆ. ದ್ವಿತೀಯ ಅವಧಿಯ ಆಟವನ್ನು ಪರಿಪೂರ್ಣವಾಗಿ ಉಳಿಸಿಕೊಳ್ಳುವ ಹೆಜ್ಜೆಗಳ ಮೂಲಕ
ಇದೇ ರೈಟ್ ನೋಡಿ ಡಿಸೈಡ್ ಆಗೋದು ಈಗ. ಲೋನ್ ಕುಂದ್ರಾಕ.
JK academy Kasaragod, Bagalkot ಜಿಲ್ಲಾ ತಂಡಗಳು ಈ ಸ್ಪರ್ಧೆಯ ಕಣದಲ್ಲಿ.
ಓಲ್ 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 ಮ್ಯಾಲ ಆಡ್, ಮ್ಯಾಲ ಆಡ್.
And again, bonus ನೀಡಲಾಗಿದೆ. Super tackle is on Srinivasa. Chandan ಒಳಭಾಗದಲ್ಲಿ ತಂದೆ. ಪಂದ್ಯದಲ್ಲಿ ಬಾಗಲಕೋಟೆ ಮೆಲ್ಲ ಮೆಲ್ಲನೆ ಮರಳಿ ಬರ್ತಾ ಇದೆ. 13-14.
ನಗತಾನ. ಬೋನಸ್ ಕೊಟ್ಟು ಮ್ಯಾಲ ಆಡ್ಸ್ರು ಮರ್ಯ.
25-14ರಲ್ಲಿ ವಿಶ್ವ. And of course, all out for Vishwaraj. Bonus ನೀಡಲ 26-17.
ಮತ್ತೆ ಎರಡು ಬೋನಸ್ ಅದಾವ್ರಿ ಅಲ್ಲಿ.
ಬೆನ್ನತ್ತಿ ಬರ್ತಾ ಇದೆ ಬಾಗಲಕೋಟೆ. 26-17ರಲ್ಲಿ
ಹಾ ವೇಲ.
ಆಟದ ಬೋನಸ್ ಒಂದಿಗೆ 26-18.
26-18ರಲ್ಲಿ ಮುನ್ನಡೆಯತ್ತ ಶಲ್ಲು. ದಾಳಿಯಲ್ಲಿರುವಂತಹ ಆಟಗಾರ ಜೂನಿಯರ್ ಆಟಗಾರನಿಗೆ ಅವಕಾಶವನ್ನು ಕಲ್ಪಿಸಲಾಗಿದೆ. ಪರಿಣಾಮಕಾರಿ ಹೆಜ್ಜೆಯ ಪ್ರಭುತ್ವವನ್ನು ಸಾಧಿಸಿಕೊಳ್ಳಬಲ್ಲ ಇರಾದೆಯಲ್ಲಿ, ತೆಗ್ಗಿಯ ಕಬಡ್ಡಿಯ ಆನಂದದಲ್ಲಿ ನನಗೇನು ಶ್ರೀನಿವಾಸ್ ಪರಿಪೂರ್ಣ ಮುನ್ನಡೆಯ ಅವಕಾಶವನ್ನು ಬಳಸಿಕೊಳ್ಳುವ ಮೂಲಕ 26-18ರಲ್ಲಿ ಪಂದ್ಯವನ್ನು ಕಾಣಬಹುದಾಗಿದೆ. ಅಲ್ಪ ಅಂಕಗಳ ಮುನ್ನಡೆಯ ಅವಕಾಶದ ಜೊತೆಗೆ ಶ್ರೀನಿವಾಸನ ಆಕ್ರಮಣ. ಒಳಭಾಗದಲ್ಲಿ 08 ಎದ ಸಂಖ್ಯೆಯಲ್ಲಿರುವಂತಹ ಆಟಗಾರ.
ಬೋನಸ್ ಕೊಡಲ್ಲ. ಗಣೇಶನೇ ಬೆಟ್ರ.
ಅಂಕವಿಲ್ಲದೆ ಮರಳಿ ಬರುವ ವೇಳೆ ಒಳಾಂಗಣದಲ್ಲಿ ದಾಳಿ ರಕ್ಷಣೆಯ ಅನುಭವಗಳು ಈ ಪಂದ್ಯದಲ್ಲಿ ಕಾಣಬಹುದಾಗಿದೆ.
ಇಲ್ಲ ಇಲ್ಲ ಇಲ್ಲ, ಇಲ್ಲ, ಇಲ್ಲ.
ನಿರೀಕ್ಷೆಯ ಆಟಗಳು ಎರಡು ತಂಡಗಳಲ್ಲಿ ಕೂಡ ಕಾಣಬಹುದು. ಬಾಗಲಕೋಟೆ ವಿರುದ್ಧ JK academy ಒಳಾಂಗಣದಲ್ಲಿ ಬೋನಸ್ನ ಗಳಿಕೆಯೊಂದಿಗೆ 27-18ರಲ್ಲಿ ಮುನ್ನಡೆಯೊಂದಿಗಿದೆ JK Kasaragod. Vaibhav, Murjan Vaibhav combination tackle JK ಪರವಾಗಿ ಬರ್ತಾ ಇದೆ. ಪ್ರತಿ ದಾಳಿಗಳಲ್ಲಿಯೂ ಕೂಡ ಸಮರ್ಪಕ ಹೆಜ್ಜೆಯ ಅನುಭವವನ್ನು ಬಳಸಿಕೊಂಡಿರುವಂತಹ ಹೆಜ್ಜೆಗಳ ಮೂಲಕ 28-18ರಲ್ಲಿ ಸ್ಪರ್ಧೆಯನ್ನು ನಾವು ಕಾಣ್ತಾ ಇದ್ದೇವೆ. ಸಮಯೋಚಿತವಾದ ಆಟದ ಅನುಭವಗಳಲ್ಲಿರುವಂತೆ ಪಂದ್ಯ 10 ಅಂಕಗಳ ಅಂತರದಲ್ಲಿ JK ಮುನ್ನಡೆಯಲಿದೆ.
ಬಡದ.
ಕ್ವಾರ್ಟರ್ ಫೈನಲ್ ಹಂತದ ಕದನಗಳಲ್ಲಿ ನಾವು ಗೆಲುವಿನ ತಂಡ ಸೆಮಿಫೈನಲ್ ಪ್ರವೇಶವನ್ನು ಖಾತ್ರಿಪಡಿಸಿಕೊಳ್ಳಲಿದೆ. ಒಂದು ಪ್ರಶಸ್ತಿ ಅಂತೂ ಖಚಿತವಾಗುವಂತಹ ನಿರ್ಧಾರಗಳಲ್ಲಿ ಸೆಮಿಫೈನಲ್ ಕನಸುಗಳ ಜೊತೆಗೆ ಬಾಗಲಕೋಟೆ ಕಾಸರಗೋಡು ಬಾಗಲಕೋಟೆ 28-19, 28-19ರಲ್ಲಿ ಸ್ಪರ್ಧೆ. ಸಮಯ ಓಡ್ತಾ ಇದೆ. ಉಳಿದಿರುವ ಹಂತಗಳಲ್ಲಿ ನಿರೀಕ್ಷೆಯ
ಮುಗಿಬೇಕೀಗ. ಇನ್ನ 6 ನಿಮಿಷ ಐತಿ.
ಪ್ರತಿದಾಳಿಗಳು ಮುಂದುವರಿತಾ ಇದೆ.
ಏಯ್
ಸಮಯೋಚಿತ ಆಟದ ಅನುಭವಗಳ ಮೂಲಕ ಕದನ.
ಏಯ್,
ಶ್ರೀನಿವಾಸನಿಗೆ 28-19ರಲ್ಲಿ ದಾಳಿಯ ಜವಾಬ್ದಾರಿಗಳನ್ನು ನೀಡಲಾಗಿದೆ. ಈ ಪಂದ್ಯದ ಪ್ರತಿ ಹಂತಗಳಲ್ಲಿಯೂ ಕೂಡ ಶ್ರೇಷ್ಠ ಅನುಭವವನ್ನ ಉಳಿಸಿಕೊಳ್ಳಬಲ್ಲ ಹೆಜ್ಜೆಗಳ ಮೂಲಕ ಬಾಗಲಕೋಟೆ. Correct. And it's do or die. ಸುಮಾರು ಇಲ್ಲವೇ ಮದಿ JK ವಿಶ್ವ do or ನಲ್ಲಿ ಮುಂದುವರಿಯುತ್ತ ದಾಳಿ. Last 5 minutes for the full time. ಕೊನೆಯ 5 ನಿಮಿಷಗಳ ಅವಧಿಯ ಆಟ ಬಾಕಿ ಇದೆ. 28-19 ಅನ್ನುವ ಅಂಕಗಳಿಕೆ ಆಧಾರದಲ್ಲಿ ನಿರಂತರ ಆಟವನ್ನ
ದಯವಿಟ್ಟು ಇಲ್ಲಿ ಸ್ವಲ್ಪ ನೀವು ಸ್ಥಳೀಯರು ಒಂದ್ ಕಡೆ ಅಲ್ಲಿ ಮ್ಯಾಲೆ ಎತ್ತಿದ್ರೆ ಅಲ್ಲಿ ಕಾಣುತ್ತೆ, ಸ್ವಲ್ಪ ಸೈಡ್ ದಾರಿ ಬಿಡ್ರಿ.
ಎಸ್ ಶ್ರೀನಿವಾಸ 30-19ರಲ್ಲಿ ಕದನವನ್ನು ಕಾಣ್ತಾ ಇದ್ದಾವೆ. ಆಳ್ವಾಸಿನ ವಿದ್ಯಾರ್ಥಿ ಶ್ರೀನಾ ಪ್ರಸ್ತುತ ಅಂಕದಲ್ಲಿ ಬೋನಸ್ನ ಗಳಿಕೆ.
ಮತ್ತೆ ಇಲ್ಲೇ ಬಂದು ನಿಲ್ತಿರಲ್ಲಪ್ಪ.
ಪ್ರಭುತ್ವವನ್ನು ಇಳಿಸಿಕೊಳ್ಳಬಲ್ಲ ಹೆಜ್ಜೆಗಳಲ್ಲಿರುವಂತಹ ಆಟ ವಿಶ್ವಗೆ 20-30, 10 points leading by last 4 minutes for the full time. ಕೊನೆಯ 4 ನಿಮಿಷಗಳು.
ಕೊನೆಯ 4 ನಿಮಿಷ, 4 ನಿಮಿಷ.
ಅಂತಿಮ 4 ನಿಮಿಷಗಳ ಅವಧಿಯಲ್ಲಿ ಸ್ಪರ್ಧೆಯನ್ನು ನಾವುಗಳು ಕಾಣ್ತಾ ಇದ್ದೇವೆ. 10 ಅಂಕಗಳ ಅಂತರವನ್ನು ಉಳಿಸಿಕೊಂಡಿರುವಂತಹ ಪಂದ್ಯ. ಸ್ಪರ್ಧೆಯಲ್ಲಿ ಮತ್ತೆ ಶ್ರೀನಿವಾಸ.
ಏ ತಮ್ಮ, ಈ ಕಡೆ ಕೊಡು.
ಶ್ರೀನಿವಾಸ್.
ಆ ಮಹನೀಯರಿಗೆ, ಶ್ರೀ ಯಂಕಪ್ಪ ತಳವಾರ್ ಅವರಿಗೆ ನಮ್ಮ ಕಮಿಟಿ ವತಿಯಿಂದ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ.
31-23, what a match. Last 3 minutes. ಅಂತಿಮ 3 minutes.
23. Selling action. Bagalkot, Kasaragod ಎರಡು ಜಿಲ್ಲಾ ತಂಡಗಳು, ಆದರೆ ರಾಜ್ಯಗಳು ಮಾತ್ರ ಬೇರೆ ಬೇರೆ. ಕರ್ನಾಟಕ, ಕೇರಳ. ಕಾಸರಗೋಡು ಜಿಲ್ಲೆಯನ್ನ ಪ್ರದರ್ಶನ.
ಸುನೀಲ್, ಇನ್ನಿಷ್ಟು ನೀರು ತಗೊಂಡ್ ಬಾಟಲ್.
32-23ರಲ್ಲಿ. 30-24. And again, Sujesh. Lovely match. We are bothering here. What a match of the day. Last 2 minutes of the match. ಅಂತಿಮ 2 ನಿಮಿಷಗಳ ಅವಧಿಯಲ್ಲಿ ಕದನವನ್ನು ಕಾಣ್ತಾ ಇದ್ದೇವೆ. ರಣಭಯಂಕರ ಹೋರಾಟಗಳಿಗೆ ಸಾಕ್ಷಿಯಾಗಿರುವ ಬಾಗಲಕೋಟೆ JK. And of course, Sujay Shambhu leading from the front. ಅದ್ಭುತವಾದ ಆಟವನ್ನು ಕಾಣ್ತಾ ಇದೆ. 34-24ರಲ್ಲಿ ಹೋರಾಟವನ್ನು 34-24, 34-24ರಲ್ಲಿ ಬಬ್ಲು ಸೂರಜ್ ಈ ಪಂದ್ಯದಲ್ಲಿ ಗೆಲ್ಲುವ ತಂಡ ಸೆಮಿಫೈನಲ್ ಪ್ರವೇಶವನ್ನು ಖಾತ್ರಿಪಡಿಸಿಕೊಳ್ಳಲಿದೆ. ಶಿಹಾಸ್ ರಣಾಂಗಣದಲ್ಲಿ ಮತ್ತೆ ವಿಶ್ವನ ಆರ್ಭಟ. ಪ್ರತಿದಾಳಿಯಲ್ಲಿರುವಂತಹ ಪಂದ್ಯ 34-25ರಲ್ಲಿ ಸರ್ವಾಂಗೀಣ ಆಟಗಳ ಮೂಲಕವಾಗಿ ಕದನದಲ್ಲಿ ಈ ಪಂದ್ಯದ ಲಾಸ್ಟ್ ಮಿನಿಟ್, ಅಂತಿಮ ನಿಮಿಷದ ಘೋಷಣೆ. 34-25ರಲ್ಲಿ JK academy Kasaragod ಮುನ್ನಡೆಯಲ್ಲಿ. ಜಗದೀಶ್ ಕುಂಬಳೆಯವರ ಹುಡುಗರು ಪ್ರಸ್ತುತ ಮುನ್ನಡೆಯನ್ನು ಉಳಿಸಿಕೊಳ್ಳುತ್ತಾರೆ. ವೈಭವ್ ಶೆಟ್ಟಿ, ವಾ, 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 ವಾ. ಸೋಲೋ ಟ್ಯಾಕಲ್ ಪ್ರಯತ್ನವಿತ್ತು, ಆದರೆ ಅಂತಿಮ ಕ್ಷಣಗಳಲ್ಲಿ ಮುರ್ಜಾನ್ ಕಡವ. ಪೂರ್ಣ ಪ್ರಮಾಣದ ಡಿಫೆನ್ಸ್ನಲ್ಲಿ ಬಾಗಲಕೋಟೆ. ಆದ್ರೆ ಸೋಲಿರಲಿ ಗೆಲುವಿರಲಿ ನಮ್ಮ ಹುಡುಗರು ಎಂದು ಹೆಮ್ಮೆ. ನಮ್ಮ ಬಾಗಲಕೋಟೆ ತಂಡಕ್ಕೊಂದು ದೊಡ್ಡ ಚಪ್ಪಾಳೆ ಬರಲಿ. Really much better game for Bagalkot.
ದಯವಿಟ್ಟು ನಮ್ಮ ಊಟದ ಒಂದು ವ್ಯವಸ್ಥೆ ಮಾಡಿದಂತ ಬೆಸ್ಕಾಂದವರು.